ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 56. ಅಜಯ್ ಶಾರ್ವರಿ ಹತ್ರ, ನೀನು ಅಂಜಲಿ ಹತ್ರ ಸಾಫ್ಟಾಗಿ ನಡ್ಕೋ, ಕೋಪ ಎಲ್ಲ ತೋರಿಸ್ಬೇಡ ಅಂತ ಹೇಳಿದ್ದಕ್ಕೆ ಶಾರ್ವರಿಗೆ ಕೋಪ ಬಂದು ಅವಳು ನನಗೆ ಯಾರ ಹತ್ರ ಹೇಗೆ ನಡ್ಕೋಬೇಕು ಅಂತ ಗೊತ್ತು, ನಿನ್ನಿಂದ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೋಪ ಮಾಡಿಕೊಂಡೆ ಅಲ್ಲಿಂದ ಹೋದ್ಲು. ಅದನ್ನೆಲ್ಲ ಅಂಜಲಿ ನೋಡ್ತಾ ನಿಂತಿದ್ಲು. ನನ್ನಿಂದ ಇವರು ಅಜಯ್ ಅವ್ರ ಹತ್ರ ಮಾತು ಕೇಳಬೇಕಾಯ್ತಾ ಅಂತ ಯೋಚಿಸ್ತಾ ಇದ್ಲು. ಹಾಗೇನೆ ಶಾರ್ವರಿನ ನೋಡಿದ್ರೆ ಕೋಪ ಮಾಡ್ಕೊಳ್ಳೋ ಹುಡುಗಿ ಥರ ಕಾಣಲ್ವಲ್ಲ ಅಂತಾನೂ ಮನ್ಸಲ್ಲೇ ಅಂದ್ಕೊಂಡ್ಲು. ಆದರೆ ಶಾರ್ವರಿಗೆ ಮಾತ್ರ ಅಜಯ್ ಮಾತು ಮನಸ್ಸಿಗೆ ಚುಚ್ಚಿತ್ತು. ಅಲ್ಲ, ಇವನನ್ನ ಇವನು ಏನು ಅಂದ್ಕೊಂಡಿದ್ದಾನೆ, ನನ್ನ ಬಗ್ಗೆನೇ ಬೇಕಾಬಿಟ್ಟಿ ಮಾತಾಡ್ತಾನೆ, ಅವನು ಮಾತಾಡೋದು ಕೇಳಿದ್ರೆ ತೆಗೆದು ಎರಡು ಬಾರಿಸ್ಬೇಕು ಅನ್ನೋಷ್ಟು ಸಿಟ್ಟು ಬರುತ್ತೆ. ಆದರೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ. ಈ ಮದುವೆ ಒಂದು ನಿಂತು ವಿಜಯ್ ನನಗೆ ತಾಳಿ ಕಟ್ಟಲಿ, ಆಮೇಲೆ ಇದೇ ಇವನಿಗೆ ಅಂತ ಕೋಪದಲ್ಲಿ ಅತ್ತಿಂದಿತ್ತ ಓಡಾಡ್ತಾ ಇದ್ಲು. ಅವಳಿಗೆ ಅಜಯ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿತ್ತು. ಸೂರ್ಯವರ್ಧನ್ ಶಾರ್ವರಿ ಹೋಗಿದ್ದನ್ನು ನೋಡಿ ಅಜಯ್ ಹತ್ರ, ಅಲ್ಲ ಕಣೋ, ಯಾಕೋ ಆ ಹುಡುಗಿ ಹತ್ರ ಆ ಥರ ಮಾತಾಡ್ದೆ, ನಿಂದು ಯಾಕೋ ಅತಿ ಆಯಿತು, ನಿಮ್ಮಮ್ಮ ಏನಾದರೂ ಕೇಳಿಸ್ಕೊಂಡಿದ್ರೆ ಎಷ್ಟು ಬೇಜಾರು ಮಾಡ್ಕೋತಾಳೆ ಅಂತ ಗೊತ್ತಾ? ಅವಳು ಅವಳಿಗೆ ಮುದ್ದಿನ ಸೊಸೆ, ಮಗಳು ಎಲ್ಲ ಆಗಿದ್ದಾಳೆ, ನೀನು ಈ ಥರ ಅವಳ ಹತ್ರ ಮಾತಾಡಿದ್ರೆ ನಿಮ್ಮಮ್ಮನಿಗೆ ಕೋಪ ಬರುತ್ತೆ, ಹುಷಾರು ಅಂತ ಸೂರ್ಯವರ್ಧನ್ ಅಜಯ್ ಸೂರ್ಯನಿಗೆ ಎಚ್ಚರಿಕೆ ಕೊಡ್ತಾ ಇದ್ರು. ಅಷ್ಟರಲ್ಲಿ ಅಂಜಲಿ ಅವರಿದ್ದಲ್ಲಿಗೆ ಬಂದಿದ್ಲು. ಅದನ್ನು ನೋಡಿ ಸೂರ್ಯವರ್ಧನ್ ಆಗಲಿ ವಿಜಯ್ ಆಗಲಿ ಮಾತು ಮುಂದುವರ್ಸೋದಕ್ಕೆ ಹೋಗಲಿಲ್ಲ. ಅಷ್ಟರಲ್ಲೇ ಅಂಜಲಿ ಅವರಿಬ್ಬರ ಮಾತನ್ನ ಕೇಳಿಸ್ಕೊಂಡಾಗಿತ್ತು. ಆದರೂ ನನಗೇನು ಕೇಳೇ ಇಲ್ಲ ಅನ್ನೋ ಥರ ಅವಳ ಪಾಡಿಗೆ ಅವಳು ಹೊರಟು ಹೋದ್ಲು. ಆಗ ಅಜಯ್, ಅಪ್ಪ ನಿಮಗೆ ಮಲ್ಲಿಕಾರ್ಜುನ್ ಮಾವ ಹೇಗೆ ಅಂತ ಗೊತ್ತು, ನನಗೆ ಶಾರ್ವರಿ ಬಗ್ಗೆನೂ ಸಹ ಒಳ್ಳೆ ಒಪಿನಿಯನ್ ಇಲ್ಲ, ಹಾಗೆ ಯಾಕೆ ಅಂತ ನನಗೂ ಗೊತ್ತಿಲ್ಲ, ಅವಳನ್ನು ನೋಡ್ತಾ ಇದ್ದರೆ ನನಗೆ ಮಾವನ ಥರಾನೇ ಅನಿಸುತ್ತೆ, ಬಟ್ ಮ್ಯಾಕ್ಸಿಮಮ್ ಅವಳಿಗೆ ಹರ್ಟ್ ಮಾಡದೇ ಇರೋ ಥರ ಇರೋದಕ್ಕೆ ಟ್ರೈ ಮಾಡ್ತೀನಿ, ಆದರೆ ಮಾವನಿಂದಾಗಲಿ ಶಾರ್ವರಿಯಿಂದಾಗಲಿ ಈ ಮನೆಗೆ ಮತ್ತೆ ಏನಾದರೂ ತೊಂದರೆ ಆಗುತ್ತೆ ಅಂದರೆ ನಾನು ಅವ್ರು ಯಾರನ್ನು ಸುಮ್ಮನೆ ಬಿಡಲ್ಲ. ಯಾಕಂದರೆ ಅವರನ್ನು ಸುಮ್ಮನೆ ಕಣ್ಣು ಮುಚ್ಚಿ ನಂಬೋದಕ್ಕೆ ನಾನು ಅಮ್ಮ ಅಥವಾ ವಿಜಯ್ ಬ್ರೋ ಅಲ್ಲ, ನನಗೆ ಅವ್ರ ಬಗ್ಗೆ ಎಲ್ಲನೂ ಗೊತ್ತಿದೆ, ಆದಷ್ಟು ಬೇಗ ಅದನ್ನು ಅಮ್ಮ ಮತ್ತು ಬ್ರೋ ಮುಂದೆ ನಾನು ತೋರಿಸ್ತೀನಿ ಅಂತ ಹೇಳಿ ಅವನ ರೂಮಿಗೆ ಹೋದ. ಅಂಜಲಿ ಅವಳ ರೂಮಿಗೆ ಬಂದು ಶಾರ್ವರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಅಜಯ್ ಶಾರ್ವರಿ ಬಗ್ಗೆ ಮಾತಾಡಬೇಕಾದ್ರೆ ಅವನ ಮುಖದಲ್ಲಿದ್ದ ಅಸಮಾಧಾನ ಅಂಜಲಿಗೆ ಸ್ಪಷ್ಟವಾಗಿ ಕಾಣಿಸಿತ್ತು. ಹಾಗಾಗಿ ಅಜಯ್ ಯಾಕೆ ಇವಳ ಬಗ್ಗೆ ಅಷ್ಟೊಂದು ಕೋಪ ಮಾಡ್ಕೊಂಡಿರಬಹುದು ಅಂತ ಯೋಚಿಸ್ತಾ ಇದ್ಲು. ಆದರೆ ಉತ್ತರ ಸಿಗಲಿಲ್ಲ ಅವಳಿಗೆ. ಹಾಗಾಗಿ ಅಷ್ಟೊಂದು ಯೋಚನೆ ಮಾಡೋದೇನು ಬೇಡ ಅಂತ ತನ್ನ ಪಾಡಿಗೆ ತಾನು ಸುಮ್ಮನಾದ್ಲು.
ಈ ಕಡೆ ಶರ್ಮಿಳಾ ಅಡುಗೆ ಮನೆಯಲ್ಲಿ ಎಲ್ರಿಗೂ ಊಟ ಪ್ರಿಪೇರ್ ಮಾಡ್ತಾ ಇದ್ರು. ಅವ್ರಿಗೆ ಶಾರ್ವರಿ ಮನೆಗೆ ಬಂದಿರೋದು ತುಂಬಾನೇ ಖುಷಿ ಕೊಟ್ಟಿತ್ತು. ಹಾಗಾಗಿ ಅವಳಿಗೆ ಇಷ್ಟ ಆಗಿರೋ ಪ್ರತಿಯೊಂದು ಐಟಮ್ ಮಾಡ್ತಾ ಇದ್ರು. ಅವ್ರಿಗೆ ಅವ್ರ ಮಕ್ಕಳಿಗೆ ತಾವೇ ಕೈಯಾರ ಅಡುಗೆ ಮಾಡಿ ಬಡಿಸೋದು ಅಂದರೆ ತುಂಬಾನೇ ಖುಷಿ. ಹಾಗಾಗಿ ಅವರೇ ತಮ್ಮ ಕೈಯಾರೆ ಅಡುಗೆ ಮಾಡ್ತಾ ಇದ್ರು. ಶಾರ್ವರಿ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಅತ್ತೆ ಹತ್ರ ಒಳ್ಳೆಯವಳಾಗೋದಕ್ಕೋಸ್ಕರ ಮತ್ತೆ ಶರ್ಮಿಳಾನ ಹುಡುಕೊಂಡು ಅಡುಗೆ ಮನೆಗೆ ಬಂದ್ಲು. ಅತ್ತೆ, ನೀವೇ ಅಡುಗೆ ಮಾಡ್ತಾ ಇದ್ದೀರಾ? ಶಾರದಮ್ಮ ಇದ್ದಾರೆ ಅಲ್ವಾ? ನೀವ್ಯಾಕೆ ಮಾಡ್ತಾ ಇದ್ದೀರಾ? ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನೀವು ತುಂಬ ಓಡಾಡ್ತಾ ಇದ್ದೀರಾ ಅಂತ ಶಾರ್ವರಿ ಶರ್ಮಿಳಾ ಮೇಲೆ ತುಂಬಾನೇ ಕಾಳಜಿ ಇರೋ ಥರ ಹೇಳಿದ್ಲು. ಆಗ ಶರ್ಮಿಳಾ ನಗ್ತಾ, ಏನೂ ಇಲ್ಲ ಪುಟ್ಟಿ, ನನಗೆ ಅಡುಗೆ ಮಾಡೋದು ಅಂದರೆ ಮುಂಚೆಯಿಂದಾನೂ ಇಷ್ಟ ಅಲ್ವಾ, ಅದರಲ್ಲೂ ನೀನು ಬೇರೆ ಬಂದಿದ್ಯಾ, ನಿನಗಿಷ್ಟ ಆಗೋದನ್ನೆಲ್ಲ ನಾನೇ ಪ್ರೀತಿಯಿಂದ ಮಾಡ್ತಿದ್ದೀನಿ ಅಂತ ತುಂಬ ಖುಷಿಯಾಗಿ ಶರ್ಮಿಳಾ ಹೇಳಿದ್ರು. ಆದರೂ ನೀವೊಬ್ಬರೇ ಅಡುಗೆ ಮಾಡ್ತಾ ಇದ್ದೀರಾ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಶಾರದಮ್ಮ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಮೊದಲು ಶಾರದಮ್ಮನ ಬಗ್ಗೆ ಕೇಳಿದ್ಲು ಶಾರ್ವರಿ. ಆಗ ಶರ್ಮಿಳಾ, ಅವ್ರಿಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಅವರು ಹೊರಗೆ ಹೋಗಿದ್ದಾರೆ. ಅವರು ಮನೆಯಿಂದ ಹೊರಗೆ ಹೋಗೋದೇ ಅಪರೂಪ ಅಲ್ವಾ, ಅದಕ್ಕೆ ನಾನೇ ಸುಮ್ಮನಾದೆ, ಪರವಾಗಿಲ್ಲ ನಾನೇ ಮಾಡ್ತೀನಿ, ನೀನು ಆರಾಮಾಗಿ ಕೂತ್ಕೋ ಅಂತ ಶರ್ಮಿಳಾ ಕಾಳಜಿಯಿಂದ ಹೇಳಿದ್ರು. ಪರವಾಗಿಲ್ಲ ಅತ್ತೆ, ನಾನು ನಿಮ್ಮ ಸೊಸೆ ಅಲ್ವಾ, ನಾನು ನಿಮಗೆ ಹೆಲ್ಪ್ ಮಾಡೋದ್ರಲ್ಲಿ ಏನು ತಪ್ಪಿದೆ? ಸೊ ನಾನು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀನಿ, ನೀವು ಬೇಡ ಅನ್ನೋ ಹಾಗೆ ಇಲ್ಲ ಅಂತ ಹೇಳಿ ಅವಳು ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ನಿಂತ್ಲು. ಸರಿ ಆಯಿತು ಅಂತ ಶರ್ಮಿಳಾ ಅವಳಿಗೂ ಸ್ವಲ್ಪ ಸ್ವಲ್ಪ ಕೆಲಸ ಕೊಡ್ತಾ ಅಡುಗೆ ಮನೆ ಕೆಲಸನ ಮುಂದುವರ್ಸಿದ್ರು. ಹಾಗೆ ಮಾತಿನ ಮಧ್ಯ ಬೇಕು ಅಂತಾನೆ ಶಾರ್ವರಿ, ಅಲ್ಲ ಅತ್ತೆ, ನೀವೊಬ್ಬರೇ ಅಡುಗೆ ಮಾಡ್ತಿದ್ದೀರಾ, ಕೇಳಿದ್ರೆ ಅಂಜಲಿನೂ ಬಂದು ಹೆಲ್ಪ್ ಮಾಡ್ತಿದ್ಲು ಅಲ್ವಾ, ನೀವ್ಯಾಕೆ ಒಬ್ಬರೇ ಮಾಡ್ತಾ ಇದ್ದೀರಾ? ಹೌದು, ಅವಳನ್ನ ಕರೆದಿದ್ರೆ ಹೆಲ್ಪ್ ಮಾಡ್ತಿದ್ಲು. ಹಾಗೆ ಶಾರದಮ್ಮ ಹೊರಗೆ ಹೋಗಿರೋದು ಅವಳಿಗೆ ಗೊತ್ತೇ ಇಲ್ಲ. ಜೊತೆಗೆ ಅವಳು ಏನೋ ಪೇಂಟಿಂಗ್ ಮಾಡ್ತಾ ಇದ್ಲು, ಹಾಗಾಗಿ ಅವಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನೇ ಅವಳನ್ನ ಕರೀಲಿಲ್ಲ. ನಿನಗೆ ಗೊತ್ತಾ ಶಾರ್ವರಿ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅಷ್ಟೇ ಅಲ್ಲ, ಯಾರ ಸಹಾಯನೂ ಇಲ್ದೇನೆ ಅಡುಗೆನ ನನಗಿಂತ ಫಾಸ್ಟಾಗಿ ಮಾಡ್ತಾಳೆ. ಆದರೆ ಇವತ್ತು ನೀನು ಬಂದಿರೋ ಖುಷಿಗೆ ನಾನೇ ಮಾಡಬೇಕು ಅಂತ ಹೇಳಿ ಈ ಅಡುಗೆ ಮಾಡ್ತಾ ಇರೋದು ಅಂದರು. ಆ ಮಾತು ಕೇಳಿ ಶಾರ್ವರಿಗೆ ಇದ್ದ ಕೋಪ ಇನ್ನೂ ಜಾಸ್ತಿ ಆಯಿತು. ಅಲ್ಲ, ಈ ಅತ್ತೆ ಸೊಸೆ ಬಂದು ಹೆಲ್ಪ್ ಮಾಡ್ತಿಲ್ಲ ಅಂತ ಕೋಪ ಮಾಡ್ಕೋತಾರೆ ಅಂದ್ಕೊಂಡ್ರೆ ಅವಳನ್ನ ಇಷ್ಟೊಂದು ವಹಿಸ್ಕೊಂಡು ಮಾತಾಡ್ತಿದ್ದಾರೆ, ಇದನ್ನು ಹೀಗೆ ಬಿಟ್ರೆ ಆಗೋದಿಲ್ಲ, ಹೇಗಾದ್ರೂ ಮಾಡಿ ಅತ್ತೆ ಸೊಸೆ ಮಧ್ಯ ತಂದಿಡಬೇಕು ಅಂತ ಮನ್ಸಲ್ಲೇ ಲೆಕ್ಕಾಚಾರ ಆಗ್ತಿದ್ಲು. ಆದರೆ ಶರ್ಮಿಳಾಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಿದ್ರಿಂದ, ಅವಳಿಗೂ ಅಲ್ಪ ಸ್ವಲ್ಪ ಅಡುಗೆ ಗೊತ್ತಿದ್ದಿದ್ರಿಂದ ಅವ್ರಿಗೆ ಸಂಪೂರ್ಣವಾಗಿ ಅವಳೇ ಹೆಲ್ಪ್ ಮಾಡಿದ್ಲು.
ಅಡುಗೆ ಪೂರ್ತಿ ರೆಡಿ ಆದ ಮೇಲೆ ಅದನ್ನು ಡೈನಿಂಗ್ ಟೇಬಲ್ ಮೇಲೆ ಇಬ್ಬರೂ ಸೇರಿಕೊಂಡು ನೀಟಾಗಿ ಜೋಡಿಸಿದ್ರು. ಶಾರ್ವರಿಗೆ ಶರ್ಮಿಳಾ ಅವರು, ಶಾರ್ವರಿ ಎಲ್ಲರನ್ನೂ ಊಟಕ್ಕೆ ಕರಿಯಮ್ಮ, ಅಷ್ಟರಲ್ಲಿ ನಾನು ತಟ್ಟೆ ಇಡ್ತೀನಿ ಅಂತ ಹೇಳಿ ಅವಳನ್ನ ಎಲ್ಲರನ್ನೂ ಕರಿಯೋಕೆ ಕಳಿಸಿದ್ರು. ಅವಳಿಗೆ ಹೋಗಿ ಎಲ್ರನ್ನೂ ಕರೆಯೋದು ಇಷ್ಟ ಇಲ್ಲದೇ ಇದ್ದರೂ ಅತ್ತೆ ಮಾತಿಗೆ ಬೆಲೆ ಕೊಡಲೇಬೇಕಾದ ಪರಿಸ್ಥಿತಿನಲ್ಲಿ ಅವಳಿದ್ದಿದ್ರಿಂದ ಬೇರೆ ಆಪ್ಷನ್ನೇ ಇಲ್ಲದೆ ಅವಳೇ ಎಲ್ಲರನ್ನೂ ಊಟಕ್ಕೆ ಕರೆಯೋಕೆ ಹೋದ್ಲು. ಮೊದಲು ಸೂರ್ಯವರ್ಧನ್ ಅವರನ್ನು ಕರೆದ್ಲು, ಅದಾದಮೇಲೆ ಅಜಯ್ನೂ ಕರೆದ್ಲು. ನಂತರ ವಿಜಯ್ ರೂಮ್ಗೆ ಹೋಗಿ ನಾಕ್ ಮಾಡಿದ್ಲು. ಅವನಿಗೆ ಗೊತ್ತಿತ್ತು ಈಗ ಊಟದ ಸಮಯ, ಊಟಕ್ಕೆ ಕರೆಯೋಕೆ ಯಾರಾದರೂ ಬರ್ತಾರೆ ಅಂತ. ಆದರೆ ಅವನು ಅಂಜಲಿನೇ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದ. ಆದರೆ ಯಾಕೆ ಆ ಥರ ಎಕ್ಸ್ಪೆಕ್ಟ್ ಮಾಡ್ತಿದ್ದ ಅಂತ ಅವನ ಮನಸ್ಸಿಗೂ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಅವಳು ಬಂದರೆ ಚೆನ್ನಾಗಿರುತ್ತೆ ಅಂತ ಮಾತ್ರ ಅನ್ನಿಸ್ತಾ ಇತ್ತು. ಆದರೆ ಶಾರ್ವರಿ ರೂಮ್ ಒಳಗಡೆ ಬಂದಿದ್ದನ್ನು ನೋಡಿ ಮತ್ತೆ ಅವನಿಗೆ ಬೇಜಾರಾಯಿತು. ಆದರೂ ಅದನ್ನು ತೋರಿಸ್ಕೊಳ್ದೆ ಅವಳು ಊಟಕ್ಕೆ ಕರೆದಿದ್ರಿಂದ ಅವನು ಸಹ ಸರಿ ಅಂತ ಕೆಳಗಡೆ ಹೋದ. ಶಾರ್ವರಿ ಅಂಜಲಿ ರೂಮ್ಗೆ ಹೋಗಿ ಅವಳನ್ನ ಕರೆಯೋದಕ್ಕೆ ಮನ್ಸು ಇಲ್ಲದೇ ಇದ್ರೂ ಇನ್ನೂ ಅತ್ತೆ ಯಾಕೆ ಕರೆದಿಲ್ಲ ಅಂತ ಕೇಳಿದ್ರೆ ಅಂತ ಅವಳನ್ನ ಕರೆಯೋಕೆ ಹೋದ್ಲು. ಆಗ ಅಂಜಲಿ ವಿಜಯ್ ಸೂರ್ಯನ ನೆನಪಲ್ಲೇ ಕಳೆದು ಹೋಗಿದ್ಲು. ಅವಳು ಆ ಪೇಂಟಿಂಗ್ ಮೇಲೆ ಕೈ ಆಡಿಸ್ತಾ ವಿಜಯ್ ಅವಳ ಹತ್ರ ಬಂದಿದ್ದ ಆ ಕ್ಷಣಗಳನ್ನು ನೆನಪಿಸ್ಕೊಳ್ತಾ ನಾಚ್ಕೋತಾ ಕೂತಿದ್ಲು. ಅವಳ ಕೆನ್ನೆ ಎಲ್ಲ ಕೆಂಪಾಗಿ ರಂಗಾಗಿತ್ತು. ಅವಳು ಆ ಥರ ಕೆನ್ನೆ ಕೆಂಪು ಮಾಡಿಕೊಂಡು ಪೇಂಟಿಂಗ್ ನೋಡ್ತಿರೋದನ್ನ ನೋಡಿದ್ರೆ ಶಾರ್ವರಿಗೆ ಮೈಯೆಲ್ಲ ಉರಿತಾ ಇತ್ತು. ಅವಳು ಏನನ್ನ ನೆನೆಸ್ಕೋತಾ ಇರಬಹುದು ಅಂತ ಊಹಿಸದೇ ಇರೋವಷ್ಟು ದಡ್ಡಿ ಶಾರ್ವರಿ ಆಗಿರಲಿಲ್ಲ. ಹಾಗಾಗಿ ಅವಳು ಬೆಳಿಗ್ಗೆದನ್ನ ನೆನೆಸ್ಕೊಂಡು ಇಷ್ಟೊಂದು ಖುಷಿಯಾಗಿ ಮುಖನ ಕೆಂಪಗೆ ಮಾಡ್ಕೊಂಡು ಕೂತಿದ್ದಾಳೆ ಅಂತ ಅವಳಿಗೆ ಗೊತ್ತಾಯ್ತು. ಅವಳು ಮುಷ್ಟಿ ಬಿಗಿ ಮಾಡಿ ಹಲ್ಕಚ್ಚಿ ತನ್ನ ಕೋಪನ ಸಹಿಸ್ಕೊಂಡ್ಲು. ಅಂಜಲಿ ಅಂಜಲಿ ಅಂತ ಎರಡು ಸಲ ಶಾರ್ವರಿ ಕರೆದ್ಲು. ಆದರೆ ಅಂಜಲಿ ಈ ಲೋಕದ ಪರಿವೇನೇ ಇಲ್ಲ ಅನ್ನೋ ಹಾಗೆ ತನ್ನ ಪಾಡಿಗೆ ತನ್ನದೇ ಲೋಕದಲ್ಲಿ ಕಳೆದು ಹೋಗಿದ್ಲು. ಶಾರ್ವರಿ ಬೇರೆ ವಿಧಿ ಇಲ್ಲದೆ ಅವಳ ಭುಜ ಹಿಡಿದು ಅಲ್ಲಾಡ್ಸಿದ್ಲು. ಆಗ ಅಂಜಲಿ ವಾಸ್ತವಕ್ಕೆ ಬಂದು ತನ್ನ ತಲೆ ಕೊಡುಕೊಂಡು, ಸಾರಿ, ನಾನೇನೋ ಯೋಚನೆ ಮಾಡ್ತಿದ್ದೆ ಅಂತ ಗಡಿಬಿಡಿನಲ್ಲಿ ಎದ್ಲು. ಆಗ ಶಾರ್ವರಿ, it's okay Anjali, ಕೆಳಗಡೆ ಎಲ್ಲರೂ ಊಟಕ್ಕೆ ಕಾಯ್ತಿದ್ದಾರೆ, ಬಾ ಹೋಗೋಣ ಅಂತ ಹೇಳಿ ಅವಳ ಮೇಲೆ ಯಾವುದೇ ಕೋಪ ಇಲ್ಲ ಅನ್ನೋ ಹಾಗೆ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೊರಟ್ಲು. ಅಂಜಲಿಗೆ ಈಗ ಪೀಕ್ಲಾಟ ಶುರುವಾಯಿತು. ಬೆಳಿಗ್ಗೆಯಿಂದಾನೂ ವಿಜಯ್ ಕಣ್ತಪ್ಸಿ ಓಡಾಡ್ತಾ ಇದ್ಲು. ಆದರೆ ಈಗ ಅವನ ಮುಂದೆ ಹೋಗಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ ಅವನಿಗೆ ಮುಖ ಕೊಟ್ಟು ಹೇಗೆ ಹೋಗೋದು ಅಂತ ಯೋಚಿಸ್ತಾನೆ ಕೆಳಗಡೆ ಇಳಿದು ಬಂದ್ಲು. ಅವಳಿಗೆ ಮುಜುಗರ ಆಗಿದೆ, ಹಾಗಾಗಿ ತನ್ನ ಮುಂದೆ ಬರೋದಕ್ಕೆ ಸಂಕೋಚ ಮಾಡ್ಕೋತಾಳೆ ಅಂತ ವಿಜಯ್ಗೂ ಚೆನ್ನಾಗಿ ಗೊತ್ತಿತ್ತು. ಆದರೂ ಸಹ ಅವನು ಅದನ್ನು ಮೆಟ್ಟಿ ಅವನಂತೂ ಊಟಕ್ಕೆ ಬಂದು ಕೂತಿದ್ದ.
ಆದರೆ ಅಪ್ಪಿ ತಪ್ಪಿನೂ ಅಂಜಲಿ ಕಡೆ ನೋಡಬಾರ್ದು ಅಂತ ಮನಸ್ಸಲ್ಲೇ ಶಪಥ ಮಾಡ್ಕೊಂಡು ಕೂತಿದ್ದ. ಆದರೆ ಅವನಿಗೂ ಗೊತ್ತಿಲ್ಲ ಅವನ ಮನಸ್ಸು ಅವಳ ಕಡೆ ವಾಲ್ತಿದೆ ಅಂತ. ಹಾಗಾಗಿ ಅವನು ಶಪಥ ಮಾಡ್ಕೊಂಡು 2 ನಿಮಿಷಕ್ಕೆ ಅವಳು ಬರೋದನ್ನು ನೋಡದೇ ಇರೋದಕ್ಕೆ ಅವನಿಂದ ಸಾಧ್ಯ ಆಗಲಿಲ್ಲ. ಅವಳು ಬಂದು ಕೂರೋವರೆಗೂ ಹಾಗೆ ನೋಡ್ತಾನೇ ಇದ್ಬಿಟ್ಟ. ಆದರೆ ಅಂಜಲಿ ಮಾತ್ರ ಅಪ್ಪಿ ತಪ್ಪಿನೂ ವಿಜಯ್ ಕಡೆ ನೋಡೋ ಪ್ರಯತ್ನ ಮಾಡಲಿಲ್ಲ. ಅವಳಂತೂ ಸಂಕೋಚದ ಮುದ್ದೆಯಾಗಿದ್ಲು. ವಿಜಯ್ ಹಾಗೆ ಬಿಟ್ಟು ಕಣ್ಣು ಬಿಡದೆ ಅಂಜಲಿನ ನೋಡ್ತಾ ಇರೋದನ್ನು ಶಾರ್ವರಿನೂ ಅಬ್ಸರ್ವ್ ಮಾಡಿದ್ಲು. ಅವಳು ಮನಸ್ಸಲ್ಲೇ, ಅಲ್ಲ ಇವಳನ್ನ ನೋಡ್ತಿದ್ದ ಹಾಗೆ ಹೀಗೆ ನೋಡ್ತಾನೆ ಇರ್ತಾನಲ್ಲ, ಏನಾಗಿದೆ ಇವನಿಗೆ, ಯಾವತ್ತು ಯಾವ ಹುಡುಗಿನೂ ನೋಡದೇ ಇರೋನು, ಇವಳಲ್ಲಿ ಅದೇನಿದೆ ಅಂತ ಅಟ್ರಾಕ್ಟ್ ಆಗಿದ್ದಾನೆ, ಇಲ್ಲ ಇದು ಖಂಡಿತ ಆಗಬಾರ್ದು ಅಂತ ಮನಸ್ಸಲ್ಲೇ ಅಂಜಲಿ ಬಗ್ಗೆ ದ್ವೇಷ ಬೆಳೆಸ್ಕೊತಾ ಇದ್ಲು. ಶರ್ಮಿಳಾ ಮಾತ್ರ ಮಗ ಅಂಜಲಿನ ನೋಡ್ತಿರೋದನ್ನು ನೋಡಿ ಖುಷಿ ಪಡ್ತಾ ಇದ್ರು. ಅಜಯ್ ಅಣ್ಣ ಆ ಥರ ನೋಡ್ತಿರೋದನ್ನು ನೋಡಿ ಎಲ್ರನ್ನೂ ವಾಸ್ತವಕ್ಕೆ ತರೋದಕ್ಕೋಸ್ಕರ ಕೆಮ್ಮು ಬಂದಿರೋ ಥರ ಕೆಮ್ದ. ಆಗ ವಿಜಯ್ ತಲೆ ಕೊಡುಕೊಂಡು ತಟ್ಟೆ ಕಡೆಗೆ ಗಮನ ಕೊಡೋಕೆ ಶುರು ಮಾಡ್ದ. ಅಂಜಲಿಗೆ ಅವನ್ ತನ್ನ ನೋಡ್ತಿದ್ದಾನೆ ಅನ್ನೋ ಫೀಲ್ ಆಗ್ತಿದ್ರೂ ಕತ್ತೆತ್ತಿ ಅವನನ್ನು ನೋಡೋ ಪ್ರಯತ್ನನ ಮಾಡಲಿಲ್ಲ. ನಂತರ ಶರ್ಮಿಳಾ ಎಲ್ರಿಗೂ ಊಟ ಬಡಿಸಿದ್ರು. ಅಂಜಲಿ ನಾನೇ ಎಲ್ರಿಗೂ ಊಟ ಬಡಿಸ್ತೀನಿ ಅಂದರೂ ಬೇಡ ಅಂತ ಹೇಳಿ ಅವಳನ್ನು ಕೂರಿಸಿ ಅವರೇ ಬಡಿಸೋಕೆ ನಿಂತರು. ಎಲ್ರಿಗೂ ಅವರನ್ನೇ ಪ್ರೀತಿಯಿಂದ ಊಟ ಬಡಿಸಿ ನಂತರ ಅವ್ರ ಜೊತೆಗೆ ತಾವೂ ಕೂತ್ಕೊಂಡು ತಮಾಷೆ ಹರಟೆ ಮಾತುಕತೆ ನಡುವೆ ಎಲ್ಲರೂ ಊಟ ಮುಗಿಸಿದ್ರು. ಇದರ ನಡುವೆ ಅಂಜಲಿ ಮಾತ್ರ ಯಾವುದೇ ಮಾತಾಡದೆ ತನ್ನ ಪಾಡಿಗೆ ತಾನು ಊಟ ಮಾಡ್ತಿದ್ಲು. ಅದನ್ನು ಶರ್ಮಿಳಾನು ಗಮನಿಸಿದ್ರು. ಯಾಕಂಜಲಿ ಇಷ್ಟು ಮೌನವಾಗಿದ್ದಾಳೆ ಅಂತ ಕಾರಣ ಮಾತ್ರ ಗೊತ್ತಾಗ್ಲಿಲ್ಲ. ಅಜಯ್ ಮಾತ್ರ ಶಾರ್ವರಿ ಏನಾದರೂ ಅಂಜಲಿಗೆ ಬೇಜಾರಾಗಿರೋ ಹಾಗೆ ಮಾತಾಡಿದಾಳ ಅಂತ ಅವನ ಯೋಚನೆ ಅವನದಾಗಿತ್ತು. ಆದರೆ ಹಾಗೇನೂ ಇರಲ್ಲ ಅನ್ಸತ್ತೆ ಅಂತ ಮತ್ತೆ ಅವನಿಗವನೇ ಹೇಳ್ಕೊಂಡು ಸುಮ್ಮನಾದ. ವಿಜಯ್ ಮಾತ್ರ ಅಂಜಲಿ ಈ ಥರ ಇರೋದಕ್ಕೆ ನಾನೇ ಕಾರಣ, ಅವರು ಖುಷಿಯಾಗಿ ನನ್ನ ಜೊತೆ ಮಾತಾಡ್ತಾ ಇದ್ರು, ಆದರೆ ನಾನೇ ಅವ್ರ ಹತ್ರ ಆ ಥರ ನಡ್ಕೊಂಡು ಅವರು ಮುಜುಗರ ಪಟ್ಕೊಳ್ಳೋ ಹಾಗೆ ಮಾಡಿದೆ ಅಂತ ಬೇಸರ ಮಾಡಿಕೊಂಡ. ಇನ್ಯಾವತ್ತೂ ತನ್ನ ಸಂಯಮನ ಕಳ್ಕೊಳ್ಬಾರ್ದು ಅಂತ ಯೋಚನೆ ಮಾಡ್ತಿದ್ದ. ಶಾರ್ವರಿಗೆ ಅವಳು ಯಾಕೆ ಹೀಗಿದ್ದಾಳೆ ಅಂತ ಗೊತ್ತಿದ್ರಿಂದ ಅವಳ ಹೊಟ್ಟೆನಲ್ಲಿ ಬೆಂಕಿ ಬಿದ್ದಿತ್ತು. ಎಲ್ಲರೂ ಅವರದ್ದೇ ಯೋಚನೆಯಲ್ಲಿ ಕಳೆದು ಹೋಗಿದ್ರು. ಕೊನೆಗೂ ಊಟ ಮುಗಿದು ಎಲ್ಲರೂ ತಮ್ಮ ತಮ್ಮ ರೂಮ್ ಸೇರ್ಕೊಂಡ್ರು. ವಿಜಯ್ಗೆ ಅಂಜಲಿ ಹತ್ರ ಸಾರಿ ಕೇಳಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅವನು ಎಲ್ಲರೂ ಅಲ್ಲಿಂದ ಹೋಗೋವರೆಗೂ ವೇಟ್ ಮಾಡಿ ಅಂಜಲಿ ರೂಮ್ಗೆ ಹೋದ್ಮೇಲೆ ಅವನು ಸಹ ಅಂಜಲಿ ರೂಮ್ಗೆ ಬಂದಿದ್ದ. ಆದರೆ ಹೇಗೆ ಮಾತು ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗದೆ ಚಡಪಡಿಸ್ತಾ ಇದ್ದ. ಅಂಜಲಿ ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಅವಳು ಸಹ ಅವನು ಯಾಕೆ ಬಂದಿದ್ದು ಅಂತ ಕೇಳಬೇಕು ಅಂತ ಅಂದ್ಕೊಂಡ್ರೂ ಅವಳ ಬಾಯಿಂದ ಸ್ವರನೇ ಹೊರಡಲಿಲ್ಲ. ಇಬ್ಬರ ನಡುವೆ ಮೌನನೇ ಅಧಿಪತ್ಯ ಸಾಧಿಸಿದ ಹಾಗಿತ್ತು. ಆದರೆ ಈ ಮೌನದಲ್ಲೂ ಇಬ್ಬರಿಗೂ ಹಿತ ಅನ್ನಿಸ್ತಾ ಇತ್ತು. ಹಾಗಾಗಿ ಅವರಿಬ್ಬರು ಮೌನಕ್ಕೆ ಶರಣಾಗಿರೋ ಹಾಗೆ ಒಬ್ರನ್ನೊಬ್ರು ನೋಡ್ತಾ ನಿಂತಿದ್ರು. ಹಾಗಾದರೆ ವಿಜಯ್ ಅಂಜಲಿ ಹತ್ರ ಸಾರಿ ಕೇಳ್ತಾನ? ಸಾರಿ ಕೇಳಿದ್ಮೇಲೆ ಅದಕ್ಕೆ ಅಂಜಲಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ? ನಾಳೆಯಿಂದ ಇವರಿಬ್ಬರ ಮದುವೆ ಪ್ರಿಪ್ರೇಷನ್. ಕೇವಲ ಇನ್ನು 3 ದಿನ ಇದೆ. ಅವರ ಮದುವೆನ ಅದ್ಧೂರಿಯಾಗಿ ಮಾಡೋಣ. ಸ್ಟೋರಿ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಸಾರಿ ಮತ್ತೆ ಮತ್ತೆ ಲೇಟ್ ಆಗ್ತಿರೋದಕ್ಕೆ, ಬಟ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.